ಹರಿ ಓಂ ಗುರುಭ್ಯೋ ನಮಃ. ಮನೋಜಂ ಮಾರುತಾತುಲವೇಗಂ ಜಿತೇಂದ್ರಂ ಬುದ್ಧಿಮಾತಂ ವರಿಷ್ಠಂ ವಾತಾಜಂ ವಾನರಯುದ್ಧಮುಖ್ಯಂ ಶ್ರೀರಾಮದೂತಂ ಶಿರಸ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಋತಾಚ ಭಜತಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸಮಸ್ತ ಕರ್ನಾಟಕ ಜನತೆಗೆ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳವರಿಗೆ ನಿಮ್ಮ ಪ್ರೀತಿಯ ಶ್ರೀ ಯೋಗ ನರಸಿಂಹಸ್ವಾಮಿ ಜ್ಯೋತಿಷ್ಯರು ಮಾಡುವ ಪ್ರೀ ಆತ್ಮೀಯ ವಂದನೆಗಳನ್ನು ತಿಳಿಸುತ್ತಾ, ಹಾಗೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಕೇಳುತ್ತಾ, ಇವತ್ತಿನ ವಿಚಾರ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದವರು ಗುಣ ಲಕ್ಷಣಗಳು ಹಾಗೆ ಕಂಟಕಾದಿಗಳು ಹೇಗೆ ಇರುತ್ತದೆ ಅಂತ ತಿಳಿದುಕೊಳ್ಳೋಣ. ಬನ್ನಿ, ಕಾರ್ಯಕ್ರಮ ಶುರು ಮಾಡೋಣ. ಹಾಗೆ ನಮ್ಮ ನಿಮ್ಮ ಪ್ರೀತಿಯ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯಿಂದ ಸ್ವಾಗತನ ಕೋರುತ್ತಾ, ಮೃಗಶಿರ ನಕ್ಷತ್ರದಲ್ಲಿ ಜನನವಾದ ಚಪ ಚಪಲಚಿಂತೆ ಇರುತ್ತಾರೆ ಇರುತ್ತದೆ. ಧನವಂತರು, ಸುಖ ಭೋಜನ ಸುಖಭೋಗವಂತರು, ಭಸ್ಮವಂತರು, ಉತ್ಸವವಂತರು, ಮಾತಿನಲ್ಲಿ ಚಾಣಕ ಚಾಣಕ್ಯ ಇರುತ್ತದೆ. ತಾಯಿ ತಂದೆಗಳಲ್ಲಿ ಭಕ್ತಿ ಉಳ್ಳವರು, ಸ್ವಸ ಸ್ವಯಂತ್ರ ವಿಚಾರವನ್ನು ವಿಚಾರದಲ್ಲಿ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತಾರೆ. ನೀರ್ಣ ಆತ್ಮ ಸ್ವಭಾವವನ್ನು ತ್ಯಜಿಸುವ ಸರ್ವ ಕಾರ್ಯಗಳಲ್ಲಿ ಸಮರ್ಥರ ಗೌರವ ಹೊಂದಿರುತ್ತಾರೆ. ಪರವಿ ಪವಿತ್ರ ಕರ್ಮಗಳು ಮಾಡುವ ಮಾಡತಕ್ಕವರು, ಧರ್ಮಶಾಸ್ತ್ರದಲ್ಲಿ ಬಲ್ಲವರು, ವಿಶ್ವಾಸಗಳನ್ನು ತಿಳಿ ವಿನೇಶ ತಿಳಿದುಕೊಳ್ಳೋದಕ್ಕೆ ಸದ್ಗುಣ ಹಾಗೂ ಆಗುತ್ತಾರೆ. ಹಾಗೆ ಇವರದು ಕಂಟಕಗಳನ್ನು ನೋಡ್ತಾ ನೋಡ್ತಾ ಇದ್ದರೆ, ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಎಂಟನೇ ತಿಂಗಳೇ ಎಂಟನೇ ತಿಂಗಳಿನಲ್ಲಿ ಗ್ರಹ ದೋಷ ಇರುತ್ತದೆ. ಮೂರನೇ ವರ್ಷದಲ್ಲಿ ಸರ್ಪ ಭಯ ಇರುತ್ತದೆ, ಪ ಪಶು ಭಯ ಇರುತ್ತದೆ, ಹೊಟ್ಟೆ ಸಂಬಂಧವಾದ ತೊಂದರೆ ಇರುತ್ತದೆ. ಹತ್ತನೇ ವರ್ಷದಲ್ಲಿ ಮಹಾವ್ಯಾಧಿಯು ಇರುತ್ತದೆ. ಆರು ಎಂಟು ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. ಇಪ್ಪತ್ತೈದನೇ ವರ್ಷದಲ್ಲಿ ದೊಡ್ಡ ಅಪಮೃತ್ಯುವು ಸ ಸ್ಥಳ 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 ಭ್ರಷ್ಟದಂತೆಯೇ ಐವತ್ತನೇ ವರ್ಷದಲ್ಲಿ ಕ ಕುಟುಂಬದಲ್ಲಿ ಕುಟುಂಬ ನಾಶ, ಕಳ್ಳರಿಂದ ಭಯ ಇತ್ಯಾದಿ ಕಂಟಕ ಕಂಟಕಾದಿಗಳನ್ನು ಕಳೆದುಕೊಂಡು ಕಳೆದುಕೊಂಡರೆ ಎಂಬತ್ತು ವರ್ಷ ಪರಮ ಆಯಸ್ಸು ಇವರಿಗೆ ಇರುತ್ತದೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ತೆಗೆದುಕೊಂಡು ಬಂದು ಬರುತ್ತೇನೆ. ಈ ವಿಡಿಯೋ ಲಯ ವೀಕ್ಷಣೆ ಮಾಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಪ್ರೀ ನಿಮ್ಮ ಫೇಸ್ಬುಕ್, ಇನ್ ಇನ್ಸ್ಟಾಗ್ರಾಮ್, ವಾಟ್ಸ ವಾಟ್ಸಾಪ್ ಗ್ರೂಪ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ನಾವು ಒಬ್ಬರು ವಿಶೇಷವಾದ ಚೇತನರು ಚೇತನರು ವಿಶೇಷ ಚೇತನರಿಗೆ ಅನುಕಂಪ ತೋರಿಸಬೇಡಿ, ಬದುಕುವುದಕ್ಕೆ ಅವಕಾಶ ಮಾಡಿ ಕೊಡಿ ಅಂತ ಕೇಳುತ್ತಾ, ದಯವಿಟ್ಟು ಮತ್ತೊಂದು ಸಾರಿ ಕೇಳುತ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬು, ಕಮೆಂಟು, ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ತಮಗೆ ಎಲ್ಲರಿಗೂ ಭಗವಂತನ ಕೃಪೆಯಿಂದ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಸದಾಕಾಲ ಸುಖವಾಗಿ ಇರಲಿ ಅಂತ ಭಗವಂತನ ಹತ್ರ ಭಗವಂತನ ಹತ್ತಿರ ಪ್ರಾರ್ಥನೆ ಮಾಡುತ್ತಾ ಸರ್ ಇಲ್ಲಿಂದ ಇದು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸರ್ವ ಸರ್ವ ಜನೋ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.